ಇಲ್ಲಿ ಭಾಜ್ಯತೆಯ ನಿಯಮ ಅಂತ ಕಲೀನ್ರಿ. ಅದರೊಳಗೆ ಯಾವ್ಯಾವ ರೀ? ಒಂದನೇ ಭಾಜ್ಯತೆಯ ನಿಯಮ, 10ರ ಭಾಜ್ಯತೆಯ ನಿಯಮ, 5ರ ಭಾಜ್ಯತೆಯ ನಿಯಮ, 2ರ ಭಾಜ್ಯತೆಯ ನಿಯಮ, 4ರ ಭಾಜ್ಯತೆಯ ನಿಯಮ, 8ರ ಭಾಜ್ಯತೆಯ ನಿಯಮ. ಕೊನೆಗೆ ಏನಿರ್ತೈತಿ ರೀ? ಲೆಕ್ಕಾಚಾರ ಮಾಡಿ ಇರ್ತೈತಿ. ಮುಂದೆ ನೋಡೋಣ್ರಿ. ಈಗ 2ರ ಭಾಜ್ಯತೆಯ ನಿಯಮ, ಸಾರಿ, 2ರ ಭಾಜ್ಯತೆಯ ನಿಯಮ ಅಲ್ಲ, ಮೊದಲು ಏನು ಮಾಡೋಣ್ರಿ? 10ರ ಭಾಜ್ಯತೆಯ ನಿಯಮ ಅಂದ್ರೆ ಏನು ತಿಳ್ಕೊಂಡ್ರಿ ಮೊದಲು. ಈಗ ನಾವು ಇನ್ಕತಕ ಏನು ನೋಡಿದೀವಿ ರೀ, ಆ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿದೀವಿ. ಅಲ್ಲಿ ಸಂಖ್ಯೆಗಳು ಭಾಳ ದೊಡ್ಡ ಇಲ್ಲಾಗಿದ್ದು, ಸಣ್ಣ ಇದ್ದು, ಅಟ 52, 60, 100, 200 ಇಷ್ಟು ಕಡಿಮೆ ಇದ್ದು ರೀ. ಈಗ ಒಮ್ಮೆ ರೀ 2,54,201 ಈ ರೀತಿಯಾಗಿತ್ತಂದ್ರೆ ಇದು ಎರಡರಲ್ಲೇ ಭಾಗ ಹೋಗತ್ತಿಲ್ಲೋ ಅಂತ ನೋಡ್ಬೇಕಾಗಿತ್ತಂದ್ರೆ ಅದನ್ನು ಹೆಂಗೆ ನೋಡೋದ್ರಿ ಅಂತ ಇದು ಈಗ ಕಲಿತೀವ್ರಿ ನಾವು. ಇಲ್ಲಿ ಈಗ ಏನೈತ್ರಿ, 10ರ ಭಾಜ್ಯತೆಯ ನಿಯಮ ನೋಡೋಣ್ರಿ ಮೊದಲ. 10ರ ಭಾಜ್ಯತೆಯ ನಿಯಮ ಒಳಗೆ ಏನಾಕೈತಿ ಅಂದ್ರೆ ರೀ, 10 ಒಂದು ಸಂಖ್ಯೆ ಐತ್ರಿ. ಇದು ನೋಡ್ರಿ, 10ರಿಂದ 8560 ಭಾಗ ಆಕೈತಿ ಅಂತ ನೋಡ್ಬೇಕಾಗೈತ್ರಿ. ಈಗ ನಮಗೆ ಇದು 8560 ಭಾಗ ಆಕೈತಿ ಅಂತ ನೋಡ್ಬೇಕಾಗೈತಿ. ಹೆಂಗೆ ನೋಡೋದಂದ್ರೆ ರೀ, ಇಲ್ಲಿ ನೋಡ್ರಿ, 10ರಲ್ಲೇ ಭಾಗ ಆಕೈತಿ, 5 ಒಂದ್ಲೇ ರೀ, 10 ಒಂದ್ಲೇ 10, 8ಲೇ 80 ರೀ. ಹಾಂ, 5 ಉಳಿತು 56 ಆತು. 10 ಐದ್ಲೇ 50, 10 ಆರ್ಲೇ 60, ಹಾಗಾರೆ 860 ಅಂತ ಬಂತ್ರಿ. ಇದು 10ರಲ್ಲೇ ಭಾಗ ಆಕತಿ. ಇದು ಹೆಂಗೆ ಗೊತ್ತಾಕೈತ್ರಿ ಅಂದ್ರೆ ನಮಗೆ ಇಲ್ಲಿ ನೋಡ್ರಿ, ಕೆಳಗೇನು ಕೊಟ್ಟಾರ್ರಿ, ಹೇಳಿಕೆ ಪರಿಗಣಿಸಿ ಅಂತ ಕೊಟ್ಟಾರ್ರಿ. ನೋಡ್ರಿ, 10ರಿಂದ ಭಾಗವಾಗುವ ಸಂಖ್ಯೆಗಳು 0 ಇಂದ ಕೊನೆಗೊಳ್ಳುತ್ತದೆ, ನೀವು ಒಪ್ಪುವಿರಾ ಅಂತ ಅಂತಾರೆ. ಹೌದ್ರಿ, ಯಾವ್ದು ಬೇಕಾದ ಸಂಖ್ಯೆ ತಗೋರಿ, ಕೊನೆಗೆ 0 ಇತ್ತಂದ್ರೆ ಅದ 10ರಲ್ಲೇ ಭಾಗ ಆಕತಿ. ಅದು ಯಾವ್ದು ಬೇಕಾದ ಸಂಖ್ಯೆ ಇರುವತ್ಯಾಕ, ಅದು ಎಷ್ಟು ದೊಡ್ಡ ಸಂಖ್ಯೆನೂ ಇರುವತ್ಯಾಕ, ಅದು 10ರಲ್ಲೇ ಭಾಗ ಆಗತೈತಿ. ಇನ್ನು ಮುಂದೆ 5ರ ಭಾಜ್ಯತೆಯ ನಿಯಮ. 5ರ ಭಾಜ್ಯತೆಯ ನಿಯಮ ಅಂದ್ರೆ ಏನಾಕೈತ್ರಿ? ಈಗ 5ರ ಭಾಜ್ಯತೆಯ ನಿಯಮ 5 ಅಂದ್ರೆ ರೀ, ಇಲ್ಲಿ 5ನ ಮಗ್ಯಾಗ ಯಾವ್ಯಾವ ಬರ್ತಾವು ಬಿಡಿ ಸ್ಥಾನದಲ್ಲಿ? ಇಲ್ಲಿ ನೋಡ್ರಿ, 5 1 5, 5 2 10, 5 3 15, 5 4 20, ಹಿಂಗೆ ಬರ್ತೈತಿ ನೋಡ್ರಿ. ಇಲ್ಲಿ ಬಿಟ್ರೆ ಬಿಡಿ ಸ್ಥಾನ ಒಳಗೆ 5 ಬರತೈತಿ, ಇಲ್ಲಾಗಿತ್ತಂದ್ರೆ 0 ಬರಾಕತ್ತೈತಿ. ಇಲ್ಲಿ ನೋಡ್ರಿ, 5 ಬರತೈತಿ, ಇಲ್ಲಿ 0 ಬರತೈತಿ, 5 ಮತ್ತು 0 ಬರ್ತೈತಿ 5ರ ಭಾಜ್ಯತೆಯ ನಿಯಮ ಒಳಗೆ. ಈಗ ಯಾವುದೇ ಸಂಖ್ಯೆ ಒಳಗೆ ಬಿಡಿ ಸ್ಥಾನದಲ್ಲಿ 5 ಮತ್ತು 0 ಬತ್ತಂದ್ರೆ ಅವ ಫಿಕ್ಸ್ ತಿಳ್ಕೊಂಬಿಡ್ಬೇಕ್ರಿ, 5ರಲ್ಲೇ ಭಾಗ ಹೋಗತೈತಿ. ಅದು ಎಷ್ಟೋ ದೊಡ್ಡ ಸಂಖ್ಯೆ ಇರುವತ್ತಕ್ರಿ, ಕೊನೆಗೆ 5 ಇರಬೇಕು ಅಂದ, ಇಲ್ಲಾಗಿತ್ತರ 0 ಇರಬೇಕು ಅಂದ. ಇವು ಎರಡು ಇದ್ದು ಅಂದ್ರೆ ರೀ ಆ ಸಂಖ್ಯೆ ಭಾಗವಾಕೈತಿ. ನೋಡ್ರಿ ಈಗ ಇನ್ನು ಎರಡರ ಭಾಜ್ಯತೆಯ ನಿಯಮ. ಎರಡರ ಭಾಜ್ಯತೆಯ ನಿಯಮ ಒಳಗೆ ಏನಾಕೈತ್ರಿ? ಕೊನೆ ಈಗ ಎರಡನ ಮಗ್ಯಾಗ ಯಾವ ಅದಾವು? 2 1 2, 2 2 4, 2 3 6, 2 4 8, 2 5 10, 2 6 12. ಮತ್ತು ಇಲ್ಲಿ ರಿಪೀಟ್ ಆತ್ರಿ 2. ಮತ್ತು 14 ಬರ್ತೈತಿ. ಅಂದ್ರೆ ಇವು ಆಮೇಲೆ ಎಲ್ಲ ರಿಪೀಟ್ ಆಕಾವು. ನೋಡ್ರಿ, 4 ರಿಪೀಟ್ ಆಕೈತಿ, ಮತ್ತು 6 ರಿಪೀಟ್ ಆಕೈತಿ, 8 ಆಕೈತಿ, 0 ಆಕೈತಿ. ಹಂಗಾದ್ರೆ ಯಾವುದೋ ಒಂದು ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ 2, 4, 6, 8 ಮತ್ತು 0 ಬಂತಂದ್ರೆ ಅದು ನಾವು ತಿಳ್ಕೊಂಬಿಡ್ಬೇಕ್ರಿ, ಎರಡರಿಂದ ಭಾಗ ಆಕೈತಿ ಅಂತ. ಈ ರೀತಿಯಾಗಿ. ಮತ್ತು ಮುಂದೆ ಯಾವ್ದು ರೀ ನೋಡ್ರಿ, ಇಲ್ಲಿ ಏನು ಕೊಟ್ಟಾರ್ರಿ? ಎರಡರಿಂದ ಭಾಗವಾಗುವ ಸಂಖ್ಯೆಗಳು 0, 2, 4, 8, 6 ಮತ್ತು 8ರಿಂದ ಕೊನೆಗೊಳ್ಳುತ್ತದೆ. ಒಪ್ಪುವೀರ? ಹೌದ್ರಿ. ಈಗ ಎಕ್ಸಾಂಪಲ್ ರೀ ನೋಡ್ರಿ, ಈಗ ಇಲ್ಲಿ ನೋಡ್ರಿ, 399 ಮತ್ತು 411ರ ನಡುವಿನ ಈ ಎರಡು ಅಂಕಿಯ ಅವಿಭಾಜ್ಯ ಸಂಖ್ಯೆಗಳು ಯಾವಂತ ಕೊಟ್ಟಾರ್ರಿ ಇವ್ರು. ಅವು ಆಮೇಲೆ ನೋಡ್ರಿ, ಅದೇನು ಬಿಡ್ರಿ. ಬಟ್ ಈಗ ಎಕ್ಸಾಂಪಲ 204 ನೋಡ್ರಿ, ಲಾಸ್ಟ್ ಕೊನೆಗೆ 4 ಬಂದೈತಿ, ಇಲ್ಲಿ 4 ಐತಿ. ಎರಡರಲ್ಲಿ ಭಾಗ ಹೋಕೈತೇನ್ರಿ? 2 1 2 1 2 ರೀ, 0 ಇದಕ್ಕಿದಂಗೆ ಇಡ್ರಿ, 2 2 4 ನೋಡ್ರಿ ಭಾಗ ಹೋತ್ರಿ, ಹಿಂಗೆ ಭಾಗ ಹೋಕಾವ್ರಿ. ಈಗ ನಾಲ್ಕರ ಭಾಜ್ಯತೆಯ ನಿಯಮ. ನಾಲ್ಕರ ಭಾಜ್ಯತೆಯ ನಿಯಮ ಒಳಗೆ ನೋಡ್ರಿ, ಈಗ ನಾಲ್ಕನ ಮಗ್ಯಾಗ ಏನು ಬರ್ತಾವು? 4 4, 4 2 8, 4 3 12, 4 4 16, 4 5 20, 4 6 24, 4 7 28, 4 9 36, 4 10 40. ನೋಡ್ರಿ ಇಲ್ಲಿ 8 ಬಂದೈತಿ, 2 ಬಂದೈತಿ, 6 ಬಂದೈತಿ, 0 ಐತಿ, 4 ಬಂದೈತಿ. ಎಂಟರ ಭಾಜ್ಯತೆಯ ನಿಯಮ. ಎಂಟರ ಭಾಜ್ಯತೆಯ ನಿಯಮ ಒಳಗೆ ಏನು ನೋಡ್ಬೇಕ್ರ ರೀ, ಈಗ ನಾವು ನಾಲ್ಕರ ಭಾಜ್ಯತೆಯ ನಿಯಮ ಒಳಗೆ ಕೊನೆಯ 2 ಅಂಕಿಗಳನ್ನು ತೊಗೊಂಡಿವಿ. ಆದರೆ ಎಂಟರ ಭಾಜ್ಯತೆಯ ನಿಯಮ ಒಳಗೆ ಕೊನೆಯ 3 ಅಂಕಿಗಳನ್ನು ತಗೋಬೇಕು. ಎಕ್ಸಾಂಪಲ್ ನೋಡ್ರಿ, ಇಲ್ಲೇನು ಕೊಟ್ಟರು? 8560 ಕೊಟ್ಟರು. 8560 ಒಳಗೆ ಏನು ಕೊನೆಯ 3 ಅಂಕಿಗಳಂದ್ರೆ 560 ಆಕೈತಿ ರೀ. 560 ಆತಂದ್ರೆ ಇದನ್ನ ಎಂಟರಲ್ಲೇ ಭಾಗಾಕಾರ ಆಕೈತೆ ನೋಡೋದ. 8 7 56, 0 0. ಹಂಗಾರೆ ನೀವು ಯಾವುದೇ ಸಂಖ್ಯೆ ಕೊಡಲಿ, ಎಂಟರ ಭಾಜ್ಯತೆಯ ನಿಯಮವನ್ನು ಅದಕ್ಕೆ ಅಪ್ಲೈ ಮಾಡೋರಿದ್ರಂದ್ರೆ ಕೊನೆಯ 3 ಅಂಕಿಗಳನ್ನು ತಗೋಬೇಕು. ಹಾಗಾದ್ರೆ ಮುಂದೆ ನೋಡ್ರಿ ವಿದ್ಯಾರ್ಥಿಗಳೇ, ಇದು ಎಲ್ಲಕ್ಕೆಲ್ಲ ಒಂದು ರೋ ಒಂದು ಕೋಷ್ಟಕವನ್ನು ತಯಾರು ಮಾಡಿಬಿಟ್ಟಿವಿ.
ಭಾಜ್ಯತೆಗಳು, ಕೊನೆಯ ಅಂಕಿಗಳು ಉದಾಹರಣೆ. 10ರ ಭಾಜ್ಯತೆ ಒಳಗೆ ನೀವು ಚೆಕ್ ಮಾಡೋರು ಇದ್ರಂದ್ರೆ ಕೊನೆಯಲ್ಲಿ ಏನಿರ್ಬೇಕು ರೀ? 0 ಇರಬೇಕು. ಎಕ್ಸಾಂಪಲ 10, 20, 50, 55,220. ಇನ್ನು 5ರ ಭಾಜ್ಯತೆ ನಿಯಮವನ್ನು ಚೆಕ್ ಮಾಡೋರು ಇದ್ರಂದ್ರೆ ಕೊನೆಯ ಅಂಕಿ 5 ಮತ್ತು 0ದಿಂದ ಕೂಡಿರ್ಬೇಕು. 5ರ ಇರಬೇಕು ಒಂದು, 0 ಇರಬೇಕು ಒಂದು. 2ರ ಭಾಜ್ಯತೆಯ ನಿಯಮ ಒಳಗೆ 2, 4, 6, 8, 0 ಇರಬೇಕು. ಕೊನೆಯ ಅಂಕಿಗಳು ಬಿಡಿ ಸ್ಥಾನದಲ್ಲಿ ಏನಿರ್ಬೇಕು ರೀ? 2, 4, 6, 8, 0 ಇರಬೇಕು. ಉದಾಹರಣೆ 2468. ಇನ್ನು 4ರ ಭಾಜ್ಯತೆಯ ನಿಯಮ ಇತ್ತು ಅಂದ್ರೆ ಇಲ್ಲಿ ಏನು ಮಾಡ್ರಿ ನೀವು? ಬಿಡಿ ಸ್ಥಾನದಲ್ಲಿ ಇರಬೇಕಂತ ಗೊತ್ತಾತ. ಬಟ್ ಇಲ್ಲಿ ಬಿಡಿ ಮತ್ತು 10ರ ಸ್ಥಾನದಲ್ಲಿ ಯಾವ್ದು ಇರ್ತೈತಲ್ಲ ಅವನ ಎರಡು ಅಂಕಿಗಳನ್ನು ತಗೋಬೇಕು. ಕೊನೆಯ ಎರಡು ಅಂಕಿಗಳನ್ನು ತಗೋಬೇಕು. ಕೊನೆಯ ಎರಡು ಅಂಕಿಗಳನ್ನು ತಗೋಬೇಕು. ವಿತ್ ಇನ್ನೊಂದು ಏನಂದ್ರೆ ರೀ, ನೀವು ಲಾಸ್ಟ್ 2 0 ಬಂದು ಅಂದ್ರೆ ಅದನ್ನ ಹೆಂಗೆ ನೋಡೋದ್ರಿ ಅಂದ್ರೆ ರೀ, ಲಾಸ್ಟ್ 2 0 ಬಂದು ಅಂದ್ರೆ ಅದ ಫಿಕ್ಸ್ 4ರಲ್ಲೇ ಭಾಗ ಹೋಗತೈತಿ ಅನ್ಕೋಬೇಕು. ಅದೇ 8ರ ಭಾಜ್ಯತೆ ನಿಮ್ಮ ಚೆಕ್ ಮಾಡೋರು ಇದ್ರಂದ್ರೆ ಕೊನೆಯ 3 ಅಂಕಿಗಳನ್ನು ತಗೋಬೇಕು. ಕೊನೆಯ 3 ಅಂಕಿಗಳನ್ನು ತಗೋಬೇಕು ಮತ್ತು ಕೊನೆಗೆ 3 0 ಬತ್ತಂದ್ರೆ ತಿಳ್ಕೊಂಬಿಡ್ಬೇಕ್ರಿ ಇದು 8ರಲ್ಲಿ ಭಾಗ ಹೋಕ್ಕೈತಿ ಅಂತ. ಮುಂದಿನ ಪ್ರಶ್ನೆಗಳನ್ನು ನೋಡ್ಕೊಂಡು ಈಗ ಲೆಕ್ಕಾಚಾರ ಮಾಡಿ ಅಂತ ಐತ್ರಿ. 2024ರ ಅಧಿಕ ಅವಧಿ ಫೆಬ್ರವರಿ ತಿಂಗಳಲ್ಲಿ 29 ದಿನಗಳಿದ್ದ ಅಂದ್ರೆ ಅದನ್ನು ನಾವು ಅಧಿಕ ಅವಧಿ ಅಂತೀವಿ ರೀ. ಇನ್ನು 10ರಿಂದ ಸಮನಾಗಿ ಭಾಗವಾಗುವ, 100ರಿಂದ ಸಮನಾಗಿ ಭಾಗವಾಗುವ, ಆದರೆ 400ರಿಂದ ಭಾಗವಾಗದ 4ರ ಅಪವರ್ತನಗಳಾಗಿರುವ ವರ್ಷಗಳಲ್ಲಿ ಅಧಿಕ ವರ್ಷಗಳು ಬರುವವು. ಅಂದ್ರೆ ಮೊದಲ ಅಧಿಕ ವರ್ಷ ಹೆಂಗೆ ಕಂಡುಹಿಡಿಬೇಕಂದ್ರೆ ರೀ, ಒಂದು ವರ್ಷದ ಅದು ಇಸ್ವಿ ಇರ್ತೈತಿರಲ್ಲ, ಅದು 4ರಲ್ಲೇ ಭಾಗ ಹೋತಂದ್ರೆ ಅದು ಅಧಿಕ ವರ್ಷ ಆಕತಿ. 2024 ನೋಡ್ರಿ ಎಕ್ಸಾಂಪಲ, 2024 4ರಲ್ಲೇ ಭಾಗ ಹೋಕೈತೇನ್ರಿ. ನಾವು 4ರ ಭಾಜ್ಯತೆ ನಿಮ್ಮ ಚೆಕ್ ಮಾಡೋರು ಇದ್ದೀವಿ ಅಂದ್ರೆ ಏನು ಮಾಡ್ತೀವಿ? ಕೊನೆ 2 ಅಂಕಿಗಳನ್ನ ತಗೋತೀವಿ. 4 ಒಂದ್ಲೆ 4 ಐದ್ಲೆ 20 ಆಕೈತಿ. 4 ಶೇಷ ಉಳಿತು, ಹಂಗಾರೆ ಆಗಂಗಿಲ್ಲ. 2012 ತಗೋರಿ. 4ರಲ್ಲೇ 4 ಒಂದ್ಲೆ 4 ಮೂರ್ಲೆ 12, ಹಂಗಾರೆ ಇದು 4ರಲ್ಲೇ ಭಾಗ ಹೋಕೈತಿ. ಇದೊಂದು 5 ಅಧಿಕ ವರ್ಷ ಆತ್ರಿ. ಇನ್ನು ಮತ್ತೆ ಯಾವ್ರಿ? 2000 ರೀ. ಕೊನೆಗೆ 2 ಐತ್ರಿ. 2000 ಅನ್ನೋದು 2ರಲ್ಲೇ ಭಾಗ ಹೋಕೈತೇನ್ರಿ? 4ರಲ್ಲೇ ಭಾಗ ಹೋಕೈತ್ರಿ. 4 ಐದ್ಲೆ 20, 4 ಐದ್ನೂರಲ್ಲೇ ಭಾಗ ಹೋಕೈತಿ. ಹೆಂಗೆ ರೀ? 2100 ರೀ. 2100 ಇದೇನಾಕೈತಿ? 100ರಲ್ಲೇ ಭಾಗ ಆಕೈತಿ. 100ರಲ್ಲೇ ಭಾಗ ಆಕೈತಿ ರೀ.
21 100ರಲ್ಲೇ ಭಾಗ ಆಕೈತಿ. ಆದ್ರೆ ಎರಡು ಇವು ಏನು ಎರಡು ಅದಾವ್ರಲ್ಲ, ಇವ ನಾಲ್ಕರ ಅಪವರ್ತನಗಳು ಅಲ್ಲ. ನಾಲ್ಕರ ಅಪವರ್ತನಗಳು ಅಲ್ಲ. ಹಂಗಾರ ಹೆಂಗೆ ಕಂಡುಹಿಡಿಬೋದು ರೀ? ನೀವು ಹುಟ್ಟಿರೋ ವರ್ಷದಿಂದ ಇಲ್ಲಿಯವರೆಗೆ ಯಾವ ವರ್ಷದ ಅಧಿಕ ವರ್ಷವಾಗಿದೆ ಅಂತ ತಿಳ್ಕೊಬೇಕು. ಹೆಂಗೆ ತಿಳ್ಕೊರಂದ್ರೆ ರೀ, ಹೆಂಗೆ ಮಾಡ್ಬೇಕು ರೀ? 2012 ರೀ, ಇದು ನಾಲ್ಕರಲ್ಲೇ ಭಾಗ ಹೋಕತಿ. 2016 4 4 16 ಇದು ಹೋಕೈತಿ. 5 4 20 ಇದು ಹೋಕೈತಿ ರೀ. 5 4 24, 24 ಅನ್ನೋದು ಭೀ ನಾಲ್ಕರಲ್ಲೇ ಸಂಪೂರ್ಣವಾಗಿ ಭಾಗ ಹೋಕತಿ. ಹಂಗಾದ್ರೆ ಇಲ್ಲಿ ತನಕ ಎಷ್ಟು ರೀ? 1 2 3 4 4 ಅಧಿಕ ವರ್ಷಗಳು ಅದಾವ ಅಂತ ಹೇಳ್ಬೋದು. ಹಾಗಾದ್ರೆ 2018 4 4 14, 5 20 ರೀ, 4 6 24. ಇವೆಲ್ಲ ನಾಲ್ಕರ ಅಪವರ್ತ್ಯಗಳಾಗ್ಯಾವ ನೋಡ್ರಿ. 12, 16, 20, 24 ನಾಲ್ಕರ ಅಪವರ್ತ್ಯಗಳಾಗ್ಯಾವ. ಇನ್ನು ಎರಡನೇ ಕ್ವಶನ್ ರೀ, 2024ರಿಂದ 2099ರವರೆಗೆ ಎಷ್ಟು ಅಧಿಕ ವರ್ಷಗಳಾಗಿವೆ? ನಾವು ಇದೇಗ ಏನು ನೋಡಿದೀವಿ ರೀ? ನಾಲ್ಕರ ಅಪವರ್ತ್ಯಗಳು ಅದಾವ್ರಿ. 12, 4 4 4 8 4 3 12, 4 4 16, 4 5 24, 6 24 ಈ ರೀತಿ ಅದು. ಅಂದ್ರೆ ಇಲ್ಲೇನು ಬರೆಯತ್ತೀವಿ ನಾವು? ನಾಲ್ಕರ ಅಪವರ್ತ್ಯಗಳು ಬರೆಯಾಕತ್ತೀವಿ. ಹಂಗಾರೆ ನೋಡ್ರಿ, ಇಲ್ಲಿ ಏನು ಬರೀಬಹುದು? 24ರಿಂದ 99ರವರೆಗೆ ಅಂದ್ರೆ 25 ಎಟ್ರಿ ನಾಲ್ಕರ ಅಪವರ್ತ್ಯಗಳು ಬರ್ಕೋತ ಹೋಗ್ರಿ. 4 4 4 5 24, 6 4 7 28, 4 8 3 4 9 3 4 10 40, 44 48 52 56 60 64 68 72 ಈ ರೀತಿಯಾಗಿ 96ರ ತನಕ ನಾವು ಬರಿಬೋದು. ಅಧಿಕ ವರ್ಷಗಳು ಎಷ್ಟು ಅದಾವ ಅಂದ್ರೆ ರೀ, ಇವೆಲ್ಲ ಅಧಿಕ ವರ್ಷಗಳನ್ನ ಆಕಾವು. ಇನ್ನು ಮುಂದೆ ನೋಡ್ರಿ, ಎರಡನೇ ಪ್ರಶ್ನೆ, ನಾಲ್ಕರಿಂದ ಭಾಗವಾಗುವ ಪಾಲಿಡ್ರೋಮ್ಗಳಾಗಿರುವ ಅತಿ ದೊಡ್ಡದಾದ ಮತ್ತು ಅತಿ ಚಿಕ್ಕದಾದ ನಾಲ್ಕಂಕಿಯ ಸಂಖ್ಯೆ ಇರ್ಬೇಕು. ಏನ್ರಿ ಅದ? ನಾಲ್ಕರಿಂದ ಭಾಗ ಆಗ್ಬೇಕಂತ, ಅದು ಮತ್ತು ಪಾಲಿಡ್ರೋಮ್ ಇರ್ಬೇಕಂತ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡ್ರಿ ಅಂತಾರೆ. ಎಕ್ಸಾಂಪಲ್ ರೀ ನೋಡ್ರಿ, ಅತಿ ದೊಡ್ಡ ಸಂಖ್ಯೆ ಯಾವುದೈತಿ? ನಾಲ್ಕಂಕಿದ 9999 ರೀ. ಬಟ್ ಇದು ನಾಲ್ಕರಲ್ಲೇ ಭಾಗ ಆಗಂಗಿಲ್ಲರಲ್ಲೇ, ನಾಲ್ಕರಲ್ಲೇ ಭಾಗ ಆಗಂಗಿಲ್ಲ. ನಾಲ್ಕರಲ್ಲೇ ಭಾಗ ಆಗಂಗಿಲ್ಲ ರೀ. ಇಲ್ಲಿ ಏನಾಕೈತೆ ಅಂದ್ರೆ ರೀ, ಅತಿ ದೊಡ್ಡ ಸಂಖ್ಯೆ ಇದೈತಿ, ಆದರೆ ಏನಾಗಂಗಿಲ್ಲ ರೀ, ನಾಲ್ಕರಿಂದ ಭಾಗ ಆಗಂಗಿಲ್ಲ. ಹಂಗಾದ್ರೆ ಇನ್ನೊಂದು ದೊಡ್ಡ ಸಂಖ್ಯೆ 8 8 8 8 ತೊಗೊಂಡ್ರಿ, ನಮ್ಮ ಭಾಜ್ಯತೆ ನಿಯಮ ಚೆಕ್ ಮಾಡ್ಬೇಕಂದ್ರೆ ಲಾಸ್ಟ್ ಎರಡು ಅಂಕಿಗಳು ನಾಲ್ಕರಿಂದ ಭಾಗ ಆಗ್ಬೇಕು. 4 1 4, 2 8 ರೀ, 4 2 8, 22 ಹೋಗತಿ, ಪೂರ್ಣವಾಗಿ ಭಾಗ ಹೋಗತಿ. ಹಂಗಾದ್ರೆ ನಾವೇನು ಬರೀಬೋದು ರೀ? 8888 ಒಂದು ಅತಿ ದೊಡ್ಡ ಪಾಲಿಡ್ರೋಮು ಸಂಖ್ಯೆ ಐತ್ರಿ. ಹಿಂಗೆ ಹೋದ್ರೂ ಸೇಮ್ ಬರ್ತೈತಿ, ಹಿಂಗೆ ಹೋದ್ರೂ ಸೇಮ್ ಬರ್ತೈತಿ. ಇನ್ನು ನಾಲ್ಕರಿಂದ ಭಾಗವಾಗುವ ಅತಿ ಚಿಕ್ಕ ಪಾಲಿಡ್ರೋಮ್ ಸಂಖ್ಯೆ ಯಾವ್ದು ರೀ? ಅತಿ ಚಿಕ್ಕ ಪಾಲಿಡ್ರೋಮ್ ಸಂಖ್ಯೆ ಇದು ಅನ್ಬೋದು. ಎಟ್ರಿ? 2100 2112 ರೀ. ಹಿಂಗೆ ಹೋದ್ರೂ 2112 ಬರ್ತೈತಿ, ಹಿಂಗೆ ಹೋದ್ರೂ 2112 ಬರ್ತೈತಿ. ಅತಿ ಚಿಕ್ಕ ಸಂಖ್ಯೆ ಎಷ್ಟು ರೀ? 4 ಅಂಕಿದ 1000 ಬರ್ತೈತಿ ರೀ. 1000 ಇದು 4ರಲ್ಲೇ ಭಾಗ ಹೋಕತ್ತೇನು ರೀ? 4 2 8, 4 2 8, 4 5 20, ಇದು ಭಾಗ ಹೋಕೈತಿ. ಅತಿ ಚಿಕ್ಕ ಸಂಖ್ಯೆ ಆಕೈತೇನು ರೀ ಇದು? ಪಾಲಿಡ್ರೋಮ್ ಸಂಖ್ಯೆ ಆಕೈತೇನು ರೀ? ಇಲ್ರಿ. ಹಿಂಗೆ ಹೋದ್ರೆ 1000 ಆಕೈತಿ, ಹಿಂಗೆ ಹೋದ್ರೆ 0 0 1 ಆಗಿಬಿಡ್ತೈತಿ. ಅದ ಸಂಬಂಧ ಇದಾಗಂಗಿಲ್ಲ, ಅತಿ ಚಿಕ್ಕ ಸಂಖ್ಯೆನ ಇದು ಬರ್ತೈತಿ. ಇನ್ನು ಮೂರನೇ ಪ್ರಶ್ನೆ ರೀ, ಪ್ರತಿ ಹೇಳಿಕೆಯು ಯಾವಾಗಲೂ ಸರಿ, ಕೆಲವೊಮ್ಮೆ ಮಾತ್ರ ಸರಿ, ಯಾವಾಗಲೂ ಸರಿ ಇಲ್ಲ ಅಂತ ಅನ್ವೇಷಿಸಿ ಅಂದಾರೆ. ಒಂದನೇ ಪ್ರಶ್ನೆ ಏನೈತಿ, ಎರಡು ಸಂಖ್ಯೆಗಳ ಮೊತ್ತ 4ರ ಗುಣಕವಾಗಿರುತ್ತದೆ. ನೋಡ್ರಿ, ಗುಣಕ ಅಂದ್ರೆ ಏನು ಮಾಡ್ಬೇಕ್ರಿ? ಎರಡು ಸಂಖ್ಯೆಗಳ ಮೊತ್ತ 4ರ ಗುಣಕ ಆಗಿರ್ತತಿ ಅಂದ್ರೆ ನಾಲ್ಕನ ಮಗ್ಯಾಗ ಬರ್ತೈತಿ ಅಂದಂಗೆ ಎರಡು ಸಂಖ್ಯೆಗಳನ್ನ ಕೂಡಿಸಿದಾಗ ಕೆಲವೊಮ್ಮೆ ಮಾತ್ರ ಸರಿ ಅಂತ ಐತ್ರಿ. ಯಾಕೆ ಸರಿ ಹಂಗೆ ಯಾಕ್ರಿ ಅಂದ್ರೆ ರೀ, 2 + 6 8 ಬರ್ತೈತೆ ರೀ. ಎರಡು ಅಂಕಿಗಳ ಮೊತ್ತ ಮಾಡೀವಿ, 8 ಬತ್ತು ಖರೆ. ಎರಡು ಅಂಕಿ 2 + 4 ಮಾಡಿದಾಗ 6 ಬರ್ತೈತಿ. ಹಂಗಾರೆ ಇದು 4ರ ಗುಣಕ ಅಲ್ರಲ್ಲ, 8 ಅನ್ನೋದು 4ನ ಮಗ್ಯಾಗ ಐತಿ, 6 ಅನ್ನೋದು 4ನ ಮಗ್ಯಾಗ ಐತೇನ್ರಿ? ಇಲ್ರಿ. ಅಂದ್ರೆ ಕೆಲವೊಮ್ಮೆ ಮಾತ್ರ ಸರಿ ಅಂತ ನಾವು ಹೇಳ್ಬೋದು. ಇನ್ನು ಎರಡು ಬೆಸ ಸಂಖ್ಯೆಗಳ ಮೊತ್ತ 4ರ ಗುಣಕವಾಗಿರುತ್ತದೆ. ಬೆಸ ಸಂಖ್ಯೆಗಳ ಮೊತ್ತ ಅಂದೀವಿ, ಕೆಲವೊಮ್ಮೆ ಮಾತ್ರ ಸರಿ ಅಂತಾರೆ. ಇದು ಹೆಂಗಂತ ನೋಡ್ರಿ, 1 + 3 ಮಾಡಿದಾಗ 4 ಬತ್ರಿ, ಇದು 4ರ ಗುಣಕ ಐತಿ. ಆದ್ರೆ 5 + 1 ಮಾಡಿದಾಗ 6 ಬರ್ತೈತಿ. 6 1 4ನ ಮಗ್ಯಾಗ ಬರಂಗಿಲ್ಲ. ಹಂಗಾರೆ ಇದು ಕೆಲವೊಮ್ಮೆ ಮಾತ್ರ ಸರಿ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ ರೀ, ಮುಂದಿನ ಪ್ರತಿ ಸಂಖ್ಯೆಯನ್ನು 10, 5, 2ರಿಂದ ಭಾಗಿಸಿದಾಗ ದೊರೆಯುವ ಶೇಷಗಳು ಎಷ್ಟು ಅಂತ ಅಂತಾರೆ. ಹೆಂಗಂತ ಚೆಕ್ ಮಾಡ್ಬೇಕ್ರಂದ್ರೆ ರೀ, ನಮಗೆ ನೋಡ್ರಿ 10ರಲ್ಲೇ ಭಾಗ ಆಗ್ಬೇಕಂದ್ರೆ ಏನು ರೀ, ಕೊನೆಯಲ್ಲಿ 0 ಅದು ಬರ್ಬೇಕ್ರಿ. ಬಟ್ ನೋಡ್ರಿ, ಈಗ ಎಕ್ಸಾಂಪಲ್ 78ರೊಳಗೆ ನೋಡ್ರಿ ಚೆಕ್ ಮಾಡೋಣ. 78 ಡಿವೈಡೆಡ್ ಬೈ 10 ನೋಡಿ ಎಷ್ಟು ಉಳಿತ್ರಿ? ಬಿಡಿ ಸ್ಥಾನ ಒಳಗೆ ಏನು ಬರ್ತೈತ್ಲೆ ಅದು ಇದ್ರದ ಶೇಷ ಅನ್ಬೋದು. ನೋಡ್ರಿ, 10 ಒಂದಲ್ಲಿ 10 7 78 ಉಳಿತು. ಇನ್ನು ನೋಡ್ರಿ, ಇನ್ನೊಂದು 89 10 ಬಿಡಿ ಸ್ಥಾನ ಒಳಗೆ 9 ಐತಿ, 8 ಒಂದ್ಲೆ 10 ಒಂದ್ಲೆ 10 ಎಂಟ್ಲೆ 80, 9 ಬತ್ತು. ಹಂಗಾರೆ ಇಲ್ಲಿ ಎಷ್ಟು ಬರ್ತೈತಿ ರೀ? 3 ಬರ್ತೈತಿ, 2 ಬರ್ತೈತಿ, 0 ಬರ್ತೈತಿ, 1 ಬರ್ತೈತಿ, 5 ಬರ್ತೈತಿ. ಹಿಂಗೆ ಶೇಷಗಳನ್ನ ಕಂಡುಹಿಡಿಬೋದು. ಇನ್ನು 5ರಿಂದ ಭಾಗ ಮಾಡಿದಾಗ ಏನು ಬರ್ತೈತಿ ರೀ? 5 ಒಂದ್ಲೆ 5 ರೀ, ಎಷ್ಟು ಉಳೀತು? 3 ಉಳೀತು, 3 ಶೇಷ ಬರ್ತೈತಿ. ಕೊನೆಯ ಬಿಡಿ ಸ್ಥಾನದಲ್ಲಿ 5 5 ಬರುವ 9 ಡಿವೈಡೆಡ್ ಬೈ 5, 5 ಒಂದ್ಲೆ 5 ಒಂದ್ಲೆ 4 ಉಳಿತು, ಹಂಗಾರೆ 4 ಶೇಷ ಬರ್ತೈತಿ. ಇಲ್ಲಿ 3 ಐತಿ ಅಂದ್ರೆ ಕಡಿಮೆ ಐತಿ. ಕಡಿಮೆ ಇತ್ತಂದ್ರೆ ಕಡಿಮೆ ಇತ್ತಂದ್ರೆ ಏನು ಬರ್ಬೋದು ರೀ?
ನಮಗೆ 3 ಬರ್ತೈತಿ. ಅದು ಎಷ್ಟು ಇರ್ತೈತ್ಲೆ ಅಷ್ಟೇ ಬರ್ತೈತಿ. ಈಗ ಎಕ್ಸಾಂಪಲ್ ನೋಡ್ರಿ, 173 ಡಿವೈಡೆಡ್ ಬೈ 5, 5 ಒಂದ್ಲೆ 5 ಮೂರಲೆ 15, 5 ಮೂರಲೆ 15 ರೀ, ಎಷ್ಟು ಉಳೀತು? 6 7 23 ಆತು. 5 ನಾಲ್ಕಲೆ 20, 3 ಉಳೀತು. ಅಂದ್ರೆ ಕಡಿಮೆ ಇತ್ತಂದ್ರೆ ಯಾವ ಸಂಖ್ಯೆ ಇರ್ತೈತ್ಲೆ ಅದ ಬರ್ತೈತಿ. ಹೆಚ್ಚಿತ್ತಂದ್ರೆ ಅದ್ರೊಳಗೆ 5 ಮೈನಸ್ ಮಾಡಿದ್ರಿ ಎಷ್ಟು ಬರ್ತೈತ್ಲೆ ಅಟ. ಇದು 2 ಐತಿ, 2 ಬರ್ತೈತಿ. 0 ಐತಿ, 0ನ ಬರ್ತೈತಿ. 1 ಐತಿ, 1 ಐತಿ, ಅದು ಕಡಿಮೆ ಐತಿ, 1 ಬರ್ತೈತಿ. 5 ಐತಿ, 5 1 ಬರ್ತೈತಿ ರೀ. ಇನ್ನು ಎರಡರಲ್ಲಿ ಚೆಕ್ ಮಾಡೋದು. 2 4 8 ಸಮಸಂಖ್ಯೆ ಇದ್ದು ಅಂದ್ರೆ ಸಂಪೂರ್ಣವಾಗಿ ಭಾಗ ಹೋಕೈತಿ. ಬೆಸಂಖ್ಯೆ ಎಷ್ಟು ಇರ್ತೈತ್ಲೆ ಅದು 1 ಬರ್ತೈತಿ. ಬೆಸಂಖ್ಯೆ ಇದ್ದಿದ್ದು ಎಲ್ಲ 1 ಬರ್ತಾವು, ಸಮಸಂಖ್ಯೆ ಇದ್ದಿದ್ದು ಪೂರ್ಣವಾಗಿ ಭಾಗ ಹೋಕೈತಿ. ನೋಡ್ರಿ ಈಗ 78 ಡಿವೈಡೆಡ್ ಬೈ 2, 2 ಒಂದ್ಲೆ 2 4 8 ರೀ, 99, 2 ಒಂದ್ಲೆ 2 4 8 1 ಉಳಿತು. ಈಗ ಇಲ್ಲಿ ನೋಡ್ರಿ, 2 ಒಂದ್ಲೆ 2 1 ಉಳಿತು, 2 ಸುವರ್ಣಾಗಿ ಹೋಗ್ತೈತಿ, ಇದು ಪೂರ್ಣವಾಗಿ ಭಾಗ ಹೋಗ್ತೈತಿ, 1 ಐತಿ, ಕೊನೆಗೆ 1 ಉಳಿತೈತಿ. 5 ಐತಿ, 2 ಒಂದ್ಲೆ 2 2 ಎರಡ್ಲೆ 4 ಹೋಗ್ತೈತಿ, 1 ಉಳಿತೈತಿ. ಇದನ್ನು ಹೆಂಗೆ ಬರಿಬೋದು ಅಂದ್ರೆ ರೀ, ಕೋಷ್ಟಕ ಹಾಕಿವಿ. 10ರಿಂದ ಭಾಗವಾಗುವ ಶೇಷಗಳು 78ರಲ್ಲೇ ಮಾಡಿದಾಗ 8 ಬರ್ತೈತಿ, 9 ಬರ್ತೈತಿ, 3 ಬರ್ತೈತಿ, 2 ಬರ್ತೈತಿ, 7 ಬರ್ತೈತಿ, ಈ ರೀತಿಯಾಗಿ ಬರ್ತೈತಿ. ಇನ್ನು 5ರಿಂದ ಭಾಗಾಕಾರ ಮಾಡಿದಾಗ ಶೇಷ ಎಷ್ಟು ಉಳಿತೈತಿ? 3 ಉಳಿತೈತಿ. ಇದ್ರೊಳಗೆ 4 ಉಳಿತೈತಿ, 3 ಉಳಿತೈತಿ. 3 ಅಂದರೆ ಏನು ರೀ? ಈಗ ಒಂದು ವೇಳೆ 5ರಿಂದ ಕಡಿಮೆ ಇರುವಂಥ ಸಂಖ್ಯೆಗಳು ಅವು ಎಷ್ಟು ಲಾಸ್ಟ್ ಬಿಡಿ ಸ್ಥಾನದಲ್ಲಿ ಏಟಿರ್ತಾವ್ರಲ್ಲೇ ಅಷ್ಟೇ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ 2 ಐತಿ, ಇಲ್ಲಿ 2 ಐತಿ, 0 ಐತಿ, 0 ಐತಿ, 1 ಐತಿ, 1 ಐತಿ, 5 ಐತಿ. ಇಲ್ಲಿ ಏನಾಕೈತಿ? ಸಂಪೂರ್ಣವಾಗಿ ಭಾಗ ಹೋಕ್ಕೈತಿ ಅಂದ್ರೆ 5 ಒಂದ್ಲೆ 5 ಆಕೈತಿ, 1 ಬರ್ತೈತಿ. ಇಲ್ಲಿ ನೋಡ್ರಿ, 8 2 3 4 5 ಇದನ್ನ ಭಾಗಾಕಾರ ಮಾಡಿದಂದ್ರೆ ರೀ, 5ರಲ್ಲೇ 5 ಒಂದ್ಲೆ 5 ನಾಲ್ಕಲೆ 20, 5 ಏಳೆ 35 ಆಕೈತಿ, 5 ಆರಲೆ 30, 5 ಒಂಬತ್ತಲೆ 45, 5 ಒಂಬತ್ತಲೆ 45 ಸಂಪೂರ್ಣವಾಗಿ ಭಾಗ ಹೋಕೈತಿ ಅಂದ್ರೆ ಇಲ್ಲಿ 0ನ ಬರ್ತೈತಿ. ಸಂಪೂರ್ಣವಾಗಿ ಭಾಗ ಹೋಗಿ ಬಿಡ್ತೈತ್ರಲ್ಲ ಅದ್ರ ಸುಮ್ಮನೆ. ಇನ್ನು 2ರಿಂದ ಭಾಗವಾದಾಗ ಶೇಷ ಎಷ್ಟು ಬರ್ತೈತಿ? 0 ಬರ್ತೈತಿ. ಸಮಸಂಖ್ಯೆ ಇತ್ತಂದ್ರೆ 0 ಬರ್ತೈತಿ, ಬೆಸ ಸಂಖ್ಯೆ ಇತ್ತಂದ್ರೆ 1 ಬರ್ತೈತಿ. 99 ಬೆಸ ಸಂಖ್ಯೆ ಐತ್ರಿ, ಅದ್ರ ಸಂಬಂಧ 1 ಬರಾಕತ್ತೈತಿ. ಇದು 3 ಅನ್ನೋದು ಭೀ ಒಂದು ಬೆಸ ಸಂಖ್ಯೆ, ಅದ್ರ ಸಂಬಂಧ 1, 2 ಇತ್ತಂದ್ರೆ 0, ಇಲ್ಲಿ 0 1 0 ಅಂತ ಈ ರೀತಿಯಾಗಿ 1 ಅಂತ ಬರ್ತೈತಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ರೀ, 2 4 5 8 ಮತ್ತು 10 ಇವೆಲ್ಲರಲ್ಲಿ 14,560 ಭಾಗವಾಗುತ್ತದೆ. ಶಿಕ್ಷಕರು ಕೇಳುವರು, ಕೇವಲ 2 ಸಂಖ್ಯೆಗಳಿಂದ ಮಾತ್ರ 14,000 ಭಾಜ್ಯತೆಯ ನಿಯಮಗಳನ್ನು ಪರೀಕ್ಷಿಸಿದನು ಮತ್ತು ಆ ಸಂಖ್ಯೆಗಳು ಎಲ್ಲ ಸಂಖ್ಯೆಗಳ ಭಾಗವಾಗುತ್ತದೆ ಅಂತ ಹೇಳಿದನು. ಆ 2 ಸಂಖ್ಯೆಗಳು ಯಾವ ಅಂತ ಕೇಳ್ರಿ. ಅಂದ್ರೆ ರೀ, ಎಟ್ರಿ 14,560. ಅದು 2ರಲ್ಲೇನು ಭಾಗ ಆಕೈತಿ, 4ರಲ್ಲೇನು ಭಾಗ ಆಕೈತಿ, 8ರಲ್ಲೇನು ಭಾಗ ಆಕೈತಿ, 5ರಲ್ಲೇನು ಭಾಗ ಆಕೈತಿ, 10ರಲ್ಲೇನು ಭಾಗ ಆಕೈತಿ. ಇವು ಎಲ್ಲ ಸಂಖ್ಯೆಯಿಂದ ಭಾಗ ಆಕೈತಿ. ಬಟ್ ಒಬ್ಬ ಹುಡುಗಿ ಏನು ಮಾಡ್ತಾನಂದ್ರೆ ರೀ, ಕೇವಲ ಎರಡು ಅಂಕಿಗಳನ್ನ ಚೆಕ್ ಮಾಡತಾನಂತ. ಆ ಎರಡದ್ರೊಳಗೆ ಭಾಗ ಹೋದು ಅಂತಂದ್ರೆ ಅದು ಪೂರ್ಣವಾಗಿ ಎಲ್ಲ ಥರಲೇನು ಭಾಗ ಹೋಕೈತೆ ಅಂತ ಹೇಳಿಬಿಡ್ತಾನಂತ ರೀ. ಅವು ಯಾವ್ಯಾವ ಸಂಖ್ಯೆಗಳು ಅಂತ ಕೇಳಾರ ಅವ್ರ. ನೋಡ್ರಿ ಇಲ್ಲಿ 8, 16, 24, 32. ಇವು ಏನು ರೀ 8ರ ಗುಣಕಗಳು ಅನ್ನಬಹುದು ಅಥವಾ 8ರ ಅಪವರ್ತ್ಯಗಳು ಅನ್ಬೋದು, 4ರ ಅಪವರ್ತ್ಯಗಳು ಅನ್ಬೋದು ರೀ, ಅಥವಾ 8ರ ಅಪವರ್ತ್ಯಗಳು ಅನ್ಬೋದು. 8 1 8, 8 2 ಅಂದರೆ 8 3 24, 8 4 32. ಇಲ್ಲಿ ನೋಡ್ರಿ, 8ರ ಅಪವರ್ತ್ಯಗಳು 4 ಮತ್ತು 2ರಿಂದ ಸಂಪೂರ್ಣವಾಗಿ ಭಾಗ ಹೋಕ್ಕವ್ರಿ. 8ರ ಅಪವರ್ತ್ಯಗಳು 4ರಿಂದ ಮತ್ತು 2ರಿಂದ ಸಂಪೂರ್ಣವಾಗಿ ಭಾಗ ಹೋಕ್ಕವು. ಹಂಗಾದ್ರೆ ಒಂದು ಸಂಖ್ಯೆ 8ರಿಂದ ಭಾಗ ಆಗತೈತಿ ಅಂದ್ರೆ 2ರಿಂದ ಮತ್ತು 4ರಿಂದ ಎರಡೂ ಕೂಡ ಭಾಗ ಆಗುತ್ತಿರ್ತೈತಿ ಅಂದಂಗೆ. 8 ಹೊಂಟೈತಿ ಅಂದ್ರೆ 4 ಮತ್ತು 2ರಲ್ಲೇನೂ ಹೋಗತೈತಿ ಅಂದಂಗೆ. ಇಲ್ಲಿ ನೋಡ್ರಿ, 10ರಲ್ಲೇ 10ನ್ನು ನಾವು ಐದನ ಮಗ್ಯಾಗ ಐತ್ರಿ, ಐದನ ಮಗ್ಯಾಗ 10 ಐತಿ. ಹಾಂ, 10ರಲ್ಲೇ ಭಾಗ ಆಕೈತಿ ಅಂದ್ರೆ ಒಂದು ಯಾವುದೋ ಸಂಖ್ಯೆ ಅದು 5ರಲ್ಲೇನೂ ಭಾಗ ಆಗುತ್ತಿರ್ತೈತಿ ಅಂತ ತಿಳ್ಕೊಬೇಕು ನಾವು. ಇಲ್ಲಿ ಏನು ಕೊಟ್ಟಾರಿನ, 8ರ ಅಪವರ್ತ್ಯಗಳು 4 ಮತ್ತು 2ರಿಂದ ಸಂಪೂರ್ಣವಾಗಿ ಭಾಗವಾಗುತ್ತದೆ ಹಾಗೂ 14,560ನ್ನು 8ರಿಂದ ಸಂಪೂರ್ಣವಾಗಿ ಭಾಗ ಹೋದರೆ 4 ಮತ್ತು 2 ಕೂಡ ಸಂಪೂರ್ಣವಾಗಿ ಭಾಗ ಹೋಗೈತಂತ. 10ರ ಅಪವರ್ತನಗಳು 5ರಿಂದ ಸಂಪೂರ್ಣವಾಗಿ ಭಾಗವಾದರೆ ಹಾಗೂ 14,560ನ್ನು 10ರಿಂದ ಸಂಪೂರ್ಣವಾಗಿ ಭಾಗ ಹೋದರೆ 5ರಿಂದ ಕೂಡ ಹೋಗ್ತೈತಿ ಅಂದಂಗೆ. ಇನ್ನೇನು ರೀ ಅವು ಎರಡು ಸಂಖ್ಯೆಗಳು ಯಾವಂದ್ರೆ ರೀ 8 ಮತ್ತು 10. ಅವೇನು ಮಾಡ್ತಾನೆ ರೀ, 8 ಮತ್ತು 10 ಹೊಕ್ಕೈತಿ ಅನ್ನತ್ತ ಚೆಕ್ ಮಾಡ್ತಾನು. ಅವು ಎರಡತರ ಮೇಲೆ ಅವ ಹೇಳ್ಬಿಡ್ತಾನು, ಇವೆಲ್ಲ ಥರಲೇನು ಭಾಗ ಆಕೈತಿ ಅಂತ. ಇನ್ನು ನೆಕ್ಸ್ಟ್ ಪ್ರಶ್ನೆ ರೀ, ಮುಂದೆ ನೀಡಿರುವ ಸಂಖ್ಯೆಗಳು 2, 4, 10 ಇವೆಲ್ಲವೂ ಈ ಸಂಖ್ಯೆಗಳಿಂದ ಭಾಗ ಆಕೈತೇನ ಅಂತ ನೋಡಬೇಕು. ಈಗ ನಮಗೆ ಗೊತ್ತೈತಿ 8ರಿಂದ ಮತ್ತು 10ರಿಂದ ಭಾಗ ಅದು ಅಂತ ತಿಳ್ಕೊರಿ. 8ರಿಂದ ಭಾಗ ಆತಂದ್ರೆ 2 ಮತ್ತು 4ರಿಂದ ಭಾಗ ಆಕೈತಿ, 10ರಿಂದ ಭಾಗ ಆತಂದ್ರೆ 5ರಿಂದ ಭಾಗ ಆಕೈತಿ ಅಂತ. ಈಗ ಚೆಕ್ ಮಾಡೋಣ್ರಿ, 572 ಇದು 8ರಲ್ಲೇ ಭಾಗ ಆಕೈತೇನ್ರಿ? 8 1 8 7 56, 8 1 8, 8 2 16 ಬರ್ತೈತಿ. 8 1 8 ಅಂದ್ರೆ ಶೇಷ ಉಳಿತೈತಿ. ಹಂಗಾರೆ ಇದು ಭಾಗ ಆಗಂಗಿಲ್ಲ ಅಂದಂಗೆ. ಇನ್ನೊಂದು ಎಕ್ಸಾಂಪಲ್ 2 3 5 2 ಇದು 8ರಲ್ಲೇ ಭಾಗ ಹೋಗತ್ತೇನ್ರಿ? 8 1 8, 8 8 2 ಅಂದ್ರೆ 8 3 24 ಬರ್ತೈತಿ. 8 2 16 ಆತು, 16 ಆತು, 4 3 7 ಆತು, 8 7 8 7 ಈ ಥರ 8 8 9 72.
ಹಾಂ, 8 9 72 ಆತ್ರಿ, 32 ಆತು. 8 8 8 3 4, 8 4 32, 8ರಲ್ಲೇ ಭಾಗ ಹೋಕೈತಿ ಅದು. ಆದ್ರೆ 10ರಲ್ಲೇ ಹೋಗೈತೆ ನೋಡ್ರಿ, 10ಕ್ಕೆ ಶೇಷ 2 ಉಳಿತೈತಿ. ಹಂಗಾರೆ ಇದು ಪೂರ್ಣವಾಗಿ ಭಾಗ ಹೋಗಂಗಿಲ್ಲ. ಇನ್ನು ನೋಡ್ರಿ, ಈಗ 10ರಲ್ಲೇ ಚೆಕ್ ಮಾಡ್ರಿ. ಇದಕ್ಕೆ ಇಲ್ಲಿ ಕೊನೆಗೆ 2 ಅದಾವ್ರಿ, 1 0 ಐತಿ, 10ರಲ್ಲೇ ಭಾಗ ಹೋಗತೈತಿ ಅಂದಂಗೆ. ಇನ್ನು 8ರಲ್ಲೇ ಚೆಕ್ ಮಾಡ್ಬೇಕು. 5 5600 ಈ ಕಡೆ ಡಿವೈಡೆಡ್ ಬೈ 8 ಅಂದರೆ 8 8 7 56. ಇದು ಹಂಗಾರ ಇದು ಪೂರ್ಣವಾಗಿ ಭಾಗ ಹೋಕ್ಕೈತಿ ಅಂದಂಗೆ. ಹಾಂ, ಇಲ್ಲಿ ಒಂದು 0 ಐತಿ, ಐದರಲ್ಲೇರ ಹೋಗತೈತಿ. 8 5 48, 8 7 56, 8 7 56 ಆತ್ರಿ. ಈಗ ಎಕ್ಸಾಂಪಲ್ 6000 ಡಿವೈಡೆಡ್ ಬೈ 8 ಅನ್ಕೊಂಡು, 8 ಒಂದ್ಲೆ 8 7 56, 4 8 ಐದಲೇ 40, 750. ಇದು ಭಾಗ ಹೋಕ್ಕೈತ್ರಿ. ಹಂಗಾರ ಇದು ನೋಡ್ರಿ, ಕೊನೆಗೆ 0 ಐತಿ, 10ರಲ್ಲೇರ ಭಾಗ ಹೋಕೈತಿ. ನಮಗೆ ಏನು ಮಾಡಬೇಕು, ಇದು ಪೂರ್ಣವಾಗಿ ಭಾಗ ಹೋಕೈತಿ ಇಲ್ಲ ಅನ್ನಕ ಏನು ಮಾಡ್ಬೇಕು ರೀ, ಲಾಸ್ಟ್ ಕೊನೆಯ 3 ಅಂಕಿಗಳನ್ನ ತಗೋರಿ. 8 ಒಂದ್ಲೆ 8 ಎರಡ್ಲೆ 16, 20ರಲ್ಲೇ ಇದು ಭಾಗ ಹೋಕೈತಿ. ಹಂಗಾರೆ ಏನು ಬರಿಬೋದು ರೀ, 2 4 5 8 10. ಇಲ್ಲಿ ಬರಿ ಕೊಡ್ಲಿ ಅಂದ್ರೆ ಇಲ್ಲಿ ಬರೀನ್ರಿ, 2 4 6 8 10 ರಿಂದ ಭಾಗವಾಗುವ ಸಂಖ್ಯೆಗಳು ಯಾವ್ರಿ? ಸಂಖ್ಯೆಗಳು 5600, 8 6000, ಅದಾದ ಬಳಿಕ 7 7 6 2 2 1 6 1 6 1 6 0. ಇವೆಲ್ಲ ಸಂಖ್ಯೆಗಳು ಭಾಗವಾಕ್ಕವು. ಇನ್ನು ಮುಂದಿನ ಪ್ರಶ್ನೆ ರೀ, ಈಗ ಗುಣಲಬ್ಧ 10,000 ಬರಬೇಕು. ಎರಡು ಸಂಖ್ಯೆಗಳನ್ನು ಬರೆಯಿರಿ. ಎರಡು ಸಂಖ್ಯೆಗಳು ಬಿಡಿ ಸ್ಥಾನದಲ್ಲಿ 0 ಇರಬಾರದು. ಅದನ್ನ ಹೆಂಗೆ ಕಂಡುಹಿಡಿದ್ರಿ ಅಂದ್ರೆ ರೀ, ಒಟ್ಟು ಯಾವ ಎರಡು ಸಂಖ್ಯೆ ತಗೋತಿರೋ ಗೊತ್ತಿಲ್ಲ ನನಗೆ, ಒಟ್ಟು ಎರಡು ಸಂಖ್ಯೆ ತಗೋರಿ, ಅದ್ರ ಗುಣಲಬ್ಧ ಎಷ್ಟು ಆಗ್ಬೇಕು, 10,000 ಆಗಬೇಕು. ಖರೆ ಏನು ರೀ, ಅದ್ರ ಬಿಡಿ ಸ್ಥಾನದಲ್ಲಿ ಇದನ್ನ ಇರಬಾರ್ದಂತ. ಇಲ್ಲಾಗಿತ್ತಂದ್ರೆ ಇದನ್ನು 100 ಇಂಟು 100 ಮಾಡಿದ್ರೂ ಬಂದು ಬಿಡ್ತೈತೆ 10,000. ಅವಾಗ ಏನು ಮಾಡ್ಬೇಕಂದ್ರೆ ನಾವು ಇದ್ರದ್ದು ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಬೇಕು. 2 ಐದ್ಲೆ 10 ರೀ, ಇವು 3 0 ಇದಕ್ಕಿದ್ದಂಗೆ ಬರ್ಕೋರಿ. ಇನ್ನು ಎರಡರಲ್ಲೇ ಮತ್ತೆ ಹೋಕೈತಿ ಇದು, 2 ಎರಡಲೇ 4, 2 ಐದ್ಲೆ 10, ಮತ್ತು ಎರಡರಲ್ಲೇ ಹೊಕ್ಕೈತ್ರಿ. 2 1 2, 2 2 4, 2 5 10. ಮತ್ತು ಎರಡರಲ್ಲೇ ಹೋಕೈತಿ. 2 6 12, 2 2 4, 2 5 10. ಬಟ್ ಈಗ ಹೋಗಂಗಿಲ್ಲ ಇದು. ಐದರಲ್ಲೇ ಮೂರರಲ್ಲೇ ಹೋಗೈತೆ ನೋಡ್ರಿ. 3 2 6, 3 7 21, 3 8 24, ಹೋಗಂಗಿಲ್ಲ ರೀ ಇದು. ಅದಕ್ಕೆ ಏನು ಮಾಡ್ನು, ಡೈರೆಕ್ಟ್ ಐದರಲ್ಲೇ ತೊಗೋನು. 5 1 5, 5 1 5, 5 2 10, 5 5 25. ಮತ್ತು ಐದರಲ್ಲೇ ಹೋಗೈತ್ರಿ. 5 2 10, 5 5 25, 5 5 25, 5 1 5. ಹಿಂಗೆ ಬರ್ತೈತೆ ರೀ. ಹಿಂಗೆ ಬಂದ ಬಳಕ ಏನು ಮಾಡ್ಬೇಕು ರೀ? ಈಗ ನೋಡ್ರಿ ಏನು ಮಾಡ್ಬೇಕು ಈಗ ನೋಡ್ರಿ. 2 2 4, 4 2 8, 8 2 16, 16 ಬತ್ತು. ನನಗೆ ಇದು ಬಿಡಿ ಸ್ಥಾನ ಒಳಗೆ 16 ಬರಂಗಿಲ್ಲ, 16 ಇಲ್ಲಿ ಇಟ್ಬಿಟ್ನು. 5 5 25, 25 5 125, 125 5 625, 625 ಬರ್ತೈತೆ ರೀ. ಹಂಗಾರೆ ಇವನ್ನೆಲ್ಲ ಗುಣಾಕಾರ ಮಾಡ್ರೆ ನನಗೆ 10,000 ಬರ್ತೈತಿ ಅನ್ನೋದು ಗೊತ್ತಿರ್ತೈತಿ. ಹಂಗಾದ್ರೆ ನಾ ಇದನ್ನ ಡೈರೆಕ್ಟ್ ಇಟ್ಕೊಬೋದು ರೀ. 16 ಇಂಟು 225ರದ ಗುಣಲಬ್ಧ ಎಷ್ಟು ಬರ್ತೈತಿ? 10,000 ಬರ್ತೈತಿ ಅಂತ ನಾ ಹೇಳ್ಬೋದು. ಇನ್ನು ಯಾರ ಚಾನಲ್ನ